ಧ್ವಜಾರೋಹಣ ಕಾರ್ಯಕ್ರಮವನ್ನು ಮಾಡಿಕೊಟ್ಟಂತಹ ರಶೀದ್ ಸರ್ ಅವರಿಗೆ ಆತ್ಮೀಯ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ಕೊಡಗು ಜಿಲ್ಲೆಯಲ್ಲಿ ಕಳೆದ ಹತ್ತೊಂಬತ್ತು ವರ್ಷಗಳ ಮುಸ್ಲಿಂ ಕಪ್ ಕ್ರೀಡಾ ಹಬ್ಬದ ನಂತರ ಇದೀಗ ಇಪ್ಪ- ಇಪ್ಪತ್ತನೆಯ ಬಾರಿಯ ಕ್ರೀಡಾ ಹಬ್ಬ, ಇದರ ಧ್ವಜಾರೋಹಣ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಿ.
ಉದ್ಘಾಟನಾ ಸಮಾರಂಭ. ಈ ಒಂದು ಸಮಾರಂಭಕ್ಕೆ ನಮ್ಮ ಜೊತೆ ಕೈ ಜೋಡಿಸಿರುವಂತಹ ವೇದಿಕೆಯಲ್ಲಿರುವ ಮುಖ್ಯ ಅತಿಥಿಗಳೇ, ಈ ಒಂದು ಕ್ರೀಡಾಕೂಟದ ಆಯೋಜಕರಾದ ಚಿಲ್ಬಾಯ್ಸ್ ಇದರ ಪ್ರವರ್ತಕರೇ ಹಾಗೂ ಇಲ್ಲಿ ನೆರೆದಿರುವಂತಹ ಎಲ್ಲ ಕ್ರೀಡಾಪಟುಗಳೇ ಹಾಗೂ ಕೊಡಗು ಮುಸ್ಲಿಂ ಸ್ಪೋರ್ಟ್ ಟ್ರಸ್ಟಿನ ಎಲ್ಲ ನನ್ನ ಗೌರವಾನ್ವಿತ ಪದಾಧಿಕಾರಿಗಳೇ, ಏನು ಇಪ್ಪತ್ತು ವರ್ಷದಿಂದ ಹತ್ತೊಂಬತ್ತು ಕಳೆದ ಹತ್ತೊಂಬತ್ತು ಹತ್ತೊಂಬತ್ತು ವರ್ಷದಿಂದ ಕೊಡಗು ಮುಸ್ಲಿಂ ಕಪ್ ಒಂದು ಉತ್ತಮ ರೀತಿಯಲ್ಲಿ ನಡೀತಾ ಇತ್ತು. ಮೊದಲನೇದಾಗಿ ನಾನು ಒಂದು ಕಳೆದ ವರ್ಷ ನಮ್ಮ ನಮ್ಮಿಂದ ಅಗಲಿದ ಆರಿಫ್ನ ಬಗ್ಗೆ ಹೇಳ್ತಾ ಇದ್ದೀನಿ. ಆರಿಫ್ರವರು ಏನೋ ಅಲ್ಲಾಹನ ಅನು ಅನು ಒಂದು ಕರೆಗೆ ಹೋಗೊಟ್ಟು ನಮ್ಮಿಂದ ಅಗಲಿದರು. ಅವರ ಆತ್ಮಕ್ಕೆ ಸರ್ವಶಕ್ತನಾದ ಅಲ್ಲಾಹು ಮಗಫಿರತ್ ನೀಡಲಿ ಅಂತ ಹೇಳಿ, ಅವರ ಕಬರ್ ಜೀವನವು ಸ್ವರ್ಗ ಜೀವನವಾಗಲಿ ಅಂತ ನಾನು ಸರ್ವಶಕ್ತನಾದ ಅಲ್ಲಾಹುವಿನಲ್ಲಿ ಬೇಡಿಕೊಳ್ತಾ ಇದ್ದೇನೆ. ಇನ್ನೊಂದು ವಿಷಯ ಅಂದರೆ, ಈ ಕೊಡಗು ಮುಸ್ಲಿಂ ಕಪ್ ಅತ್ಯುತ್ತಮವಾಗಿ ಈ ರೀತಿ ಈ ವರ್ಷ ಚಿಲ್ಬಾಯ್ಸ್ ಮಡಿಕೇರಿ ಅವರು ಆಯೋಜನೆ ಮಾಡಿದ್ದಾರೆ. ಎಲ್ಲರೂ ಅವರಿಗೆ ಕೈ ಜೋಡಿಸಿ ಇಪ್ಪತ್ತನೇ ವರ್ಷದ ಕ್ರೀಡಾಕೂಟ ಅತ್ಯುತ್ತಮವಾಗಿ ಜರುಗಲಿ ಅಂತ ನಾನು ಆಶಿಸ್ತೇನೆ. ಇನ್ನೊಂದು ಮುಖ್ಯ ವಿಷಯ ಅಂದರೆ, ನನಗೆ ಹೆಚ್ಚು ಮಾತಾಡಲು ಆಗ್ತಾ ಇಲ್ಲ. ನಾನು ಇನ್ಶಾ ಅಲ್ಲಾ ಸರ್ವಶಕ್ತನಾದ ಅಲ್ಲಾಹುವಿನ ಒಂದು ಅಪಾರ ಅನುಗ್ರಹದಿಂದ ಇವತ್ತು ರಾತ್ರಿ ಉಮ್ರಾ ಯಾತ್ರೆ ಕೈಗೊಳ್ತಾ ಇದ್ದೇನೆ, ನಾನು ಮತ್ತು ನನ್ನ ಪತ್ನಿ. ದಯವಿಟ್ಟು ನನಗೆ ದುವಾ ಮಾಡಬೇಕು ಅಲ್ಲಿ ಹೋಗಿ ಉತ್ತಮ ರೀತಿಯಲ್ಲಿ ಒಂದು ಉಮ್ರವನ್ನು ನಿರ್ವಹಿಸಲು. ಸೊ ಕ್ರೀಡಾಕೂಟದ ಬಗ್ಗೆ ಇನ್ನು ನಮ್ಮ ಮುಖ್ಯ ಅತಿಥಿಗಳು ತುಂಬ ಮಾತಾಡ್ತಾರೆ.
ಈ ಒಂದು ಕೂಡ ಕೇಳಿತು. ನಮ್ಮ ಸ್ಥಾಪಕ ಅಧ್ಯಕ್ಷ ರಶೀದ್ ಸರ್ ಅವರು ಉಮ್ರಾ ಯಾತ್ರೆಯನ್ನು ಕೈಗೊಳ್ತಾ ಇದ್ದಾರೆ. ಸರ್, ನಮ್ಮೆಲ್ಲ ಪ್ರಾರ್ಥನೆ ಕೂಡ ನಿಮ್ಮ ಬಳಿ ಇರುತ್ತೆ. ಅದೇ ರೀತಿ ಬೇಕಾಗಿ ನಿಮ್ಮಲ್ಲಿ ಕೂಡ.
ಮುಸ್ಲಿಂ ಕ್ರೀಡಾಕೂಟ, ಒಂದು ಕ್ರಿಕೆಟ್ ಒಂದು ಪಂದ್ಯಾಟವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದು ನಿಜವಾಗ್ಲೂ ನಾವು ಮೆಚ್ಚುವಂಥ ಕೆಲಸ. ಇಲ್ಲಿ ಒಂದು ಪಂಗಡವನ್ನು ಒಂದುಗೂಡಿಸಿ ಅವರ ಏನು ಟ್ಯಾಲೆಂಟ್ ಇದೆ ಅದನ್ನು ಪ್ರಸ್ತುತಪಡಿಸಲಿಕ್ಕೆ ಅಥವಾ ಕ್ರೀಡಾ ಅಭಿ ಅಭಿಮಾನವನ್ನು ಪ್ರ- ವ್ಯವಸ್ಥಿತವಾಗಿ ಅವರನ್ನು ಮೇಲೆತ್ತುವಂತ ಒಂದು ಕಾರ್ಯಕ್ರಮ ಇದಾಗಿರ್ತದೆ. ಬೇರೆ ಬೇರೆ ಇಲ್ಲಿ ಪಂಗಡಗಳು ಅವರವರದೇ ಆದಂತಹ ಕ್ರೀಡಾಕೂಟವನ್ನು ಮಾಡ್ತಿದ್ದಾರೆ. ಎಲ್ಲೋ ಒಂದು ಕಡೆ ನಮ್ಮಲ್ಲಿ ನಮ್ಮ ಏನು ನಮ್ಮ ಬ- ಸಮಾಜದ ಏನು ಕ್ರೀಡಾಪಟುಗಳಿದ್ದಾರೆ, ಅವರಿಗೆ ಎಲ್ಲ ಒಂದು ವೇದಿಕೆ ಸಿಗ್ತಿದ್ದಿಲ್ಲ. ಇದನ್ನೆಲ್ಲ ಮನಗಂಡು ಈ ಒಂದು ಕಾರ್ಯಕ್ರಮ ಮಾಡ್ತಿದ್ವಿ. ಆದರೆ ನಮ್ಮಲ್ಲಿ ನಮ್ಮ ಕ್ರೀಡಾಪಟುಗಳು ಕ್ರೀಡೆ ಅಂತ ಹೇಳಿದ್ರೆ ಉತ್ತಮ ಆರೋಗ್ಯವನ್ನು ಅಭಿವೃದ್ಧಿಪಡಿಸುವಂತ ಒಂದು ಕೆಲಸ ಆಗಿರ್ತದೆ. ನಾವು ಬೇರೆ ಬೇರೆ ದುಶ್ಚಟಗಳಿಗೆ ಬಲಿಯಾಗಿ ಬರೀ ಒಂದು ಕ್ರೀಡಾಕೂಟಕ್ಕೆ ಮಾತ್ರ ಸೀಮಿತವಾಗಿದ್ದೀವಿ. ಅಲ್ಲಿಂದ ಹೊರಗೆ ಹೋದಾಗ ನಮ್ಮ ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ನಾವು ಅದೆಲ್ಲ ಮರ್ತು ಬಿಡ್ತೀವಿ. ಒಂದು ಉತ್ತಮ ಆರೋಗ್ಯವಂತ ಮನಸ್ಸಿಗೆ ನಿಜವಾಗಿ ಬೇಕಾಗಿರುವಂಥದ್ದು ವ್ಯಾಯಾಮ. ಆ ವ್ಯಾಯಾಮ ಏನಿದೆ ಅದೆಲ್ಲ ನಮ್ಮ ಕ್ರೀಡೆಯಲ್ಲಿ ಸಿಗ್ತದೆ. ಅದನ್ನು ನಾವು ಒಂದು ಕಾಟಾಚಾರಕ್ಕೋಸ್ಕರ ಕ್ರೀಡಾ ಕ್ರೀಡಾಕೂಟ ಮಾಡುವಂಥದ್ದು ಮತ್ತೆ ನಮ್ಮ ದುಶ್ಚಟಗಳಿಗೆ ಹೋಗಿ ಬಲಿಯಾಗುವಂಥದ್ದು ನಾವು ಬಿಡಬೇಕು. ಅದು ಮಾತ್ರ ಅಲ್ಲ, ನಮ್ಮ ಏನು ಸಮಾಜಕ್ಕೆ ನಾವೇನಾದ್ರೂ ಒಂದು ಒಳಿತನ್ನು ಮಾಡುವಾಗ ನಮ್ಮ ಸಮಾಜದ ಏಳಿಗೆಗೋಸ್ಕರ ಬೇರೆ ಬೇರೆ ಕಾರ್ಯಕ್ರಮ ಹಮ್ಮಿಕೊಳ್ಬೇಕಾಗ್ತದೆ. ನಮ್ಮಲ್ಲಿ ತುಂಬಾ ತುಂಬಾ ಟ್ಯಾಲೆಂಟ್ ಇದ್ದಾರೆ, ಬಟ್ ನಮಗೆ ಎಲ್ಲೂ ವೇದಿಕೆ ಸಿಗ್ತಿಲ್ಲ. ಈ ಒಂದು ವೇದಿಕೆಯನ್ನು ಉಪಯೋಗಿಸಿಕೊಂಡು ಅವರು ರಾಜ್ಯ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಒಂದು ಹೋಗ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡಲಿ ಅಂತ ಹೇಳುತ್ತಾ, ಅದೇ ರೀತಿಯಲ್ಲಿ ಈ ಒಂದು ಕ್ರೀಡಾಕೂಟದಲ್ಲಿ ನನಗೆ ಒಂದು ಆ, ಏನು ಕ್ರೀಡಾ ಪ- ನಮ್ಮ ಸಂಘಟನೆ ಇದ್ದಾರೆ. ಈ ರೀತಿಯ ಕ್ರೀಡಾಕೂಟ ಮಾಡುವಾಗ ಇಡೀ ಕೊಡಗಿನಿಂದ ಮೂಲೆ ಮೂಲೆಯಿಂದ ಏನು ಕ್ರೀಡಾಪಟುಗಳಿದ್ದಾರೆ ನಮ್ಮ ಸಮಾಜದ, ಅವ್ರನ್ನೆಲ್ಲ ಒಂದು ವೇದಿಕೆಗೆ ತರಬೇಕಾದಂತ ಕೆಲಸವನ್ನು ಮುಂದೆ ಅಲ್ಲಿ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೀನಿ.
ಒಂದು ಗ್ಯಾಲರಿಯಲ್ಲಿರುವವರು ಎದ್ದು ನಿಲ್ಲಿ ಸರ್, ರಾಷ್ಟ್ರಗೀತೆ ಮೊಳಗಲಿದೆ. ಬಾಯ್ಸ್ ಆಯೋಜಕರ ಗಮನಕ್ಕೆ. ಈ ಒಂದು ಕ್ರೀಡಾ ಹಬ್ಬ ಎರಡು ತಂಡಗಳಿಗೆ ಶುಭ ಹಾರೈಕೆ ನೀಡಲು ಸ್ಥಾಪಕ ರಶೀದ್ ಎಡಪಳ, ನಜೀರ್ ಅಹ್ಮದ್ ಜಾಮಿಯಾ ಮಸ್ಜಿದ್ ex president, founder president Rasheed. ಎರಡು ತಂಡಗಳಿಗೆ ಶುಭ ಹಾರೈಕೆಯ ಈ ಒಂದು ಕ್ರೀಡಾ ಹಬ್ಬ. ಸರ್ವ ಕ್ರೀಡಾಪಟುಗಳು ಕೂಡ ಎದ್ದು ನಿಂತು ಇದೀಗ ರಾಷ್ಟ್ರಗೀತೆಯನ್ನು ನಾವು ರಾಷ್ಟ್ರಗೀತೆಯನ್ನು ಪ್ರಾರಂಭಿಸುತ್ತೇವೆ. ಆದುದರಿಂದ ಎಲ್ಲ ಅತಿಥಿಗಳು, ಅದೇ ರೀತಿ ನಮ್ಮ ಕ್ಯಾಂಟೀನ್ ಬಳಿ ಇರುವಂತಹ ಕ್ರೀಡಾ ಪ್ರೇಮಿಗಳ ಗಮನಕ್ಕೆ, ಅದೇ ರೀತಿ ಸ್ಕೋರ್ ಬೋರ್ಡ್ ಹಾಗೂ ಒಂದು ಗ್ಯಾಲರಿಯಲ್ಲಿರುವಂತಹ ಕ್ರೀಡಾಗಳಿಗೆ ಪ್ರಾರ್ಥಿಸಬೇಕಾಗಿದೆ. ಮೊದಲಿಗೆ ಒಂದು ನಿಮಿಷದ ಮೌನ ಪ್ರಾರ್ಥನೆ. ಆರಿಫ್ ರವರ ಕುಟುಂಬಕ್ಕೆ ಸರ್ವಶಕ್ತ ಧೈರ್ಯ ನೀಡಲಿ, ಶಕ್ತಿ ನೀಡಲಿ, ಆರಿಫ್ ರವರಿಗೆ ಸರ್ವಶಕ್ತ ಸ್ವರ್ಗ ನೀಡಲಿ ಎನ್ನುವ ಪ್ರಾರ್ಥನೆ. ಬೆನ್ನೆಲುಬು ನಿಮ್ಮ ಎಲ್ಲ ಹಿತನುಡಿಗಳೊಂದಿಗೆ ನಾವು ಈ ಒಂದು ಕ್ರೀಡಾಕೂಟ ಇಷ್ಟೊಂದು ಅದ್ದೂರಿಯಾಗಿ ಸಾಗ್ತಾ ಇದೆ ಸರ್. ಇನ್ನು ಹಲವಾರು ವರ್ಷಗಳ ಕಾಲ ಇದೇ ರೀತಿ ಸಾಗಲಿ. ಅದೇ ರೀತಿ ನೀವು ಮಾಡಿರುವಂತಹ ನಮ್ಮ ಈ ಒಂದು ಕ್ರೀಡಾ ಹಬ್ಬಕ್ಕೆ ಕ್ರೀಡಾ ಹಬ್ಬ ಎಸ್ ತೀರ್ಪುಗಾರ ನಿಮಗೆ ಎಲ್ಲ ರೀತಿಯಾದಂತಹ ಐಶ್ವರ್ಯ ಸಂಪತ್ತು ನೀಡಲಿ. ಅದೇ ರೀತಿ ಕ್ರೀಡಾ ಹಬ್ಬ, ಈ ಕ್ರೀಡಾ ಹಬ್ಬದಲ್ಲಿ ನಮ್ಮ ಮುಖ್ಯ ಅದೇ ರೀತಿ.